ಜ್ಯೋತಿಷ್ಯದಲ್ಲಿ Karakobhavanashaya ಎಂಬ ಒಂದು ಉಕ್ತಿ ಇದೆ. ಆ ಉಕ್ತಿಯಂತೆ ಜನ್ಮಕುಂಡಲಿಯಿಂದ ಏಳನೇ ಭಾವದಲ್ಲಿ ಶುಕ್ರನಿದ್ದರೆ, ಹಾಗೆ ನಾಲ್ಕನೇ ಭಾವದಲ್ಲಿ ಬುಧನಿದ್ದರೆ, ಐದನೇ ಭಾವದಲ್ಲಿ ಗುರುವಿದ್ದರೆ, ಹೀಗಿದ್ದರೆ ಜಾತಕರಿಗೆ ಅಶುಭ ಫಲಗಳನ್ನು ನೀಡುತ್ತಾರೆ. ಇದು ಅನಿಷ್ಟಕಾರಕ ಫಲ ಎಂದು ಹೇಳಿದ್ದಾರೆ. ಹಾಗೆ ಎಂಟನೇ ಸ್ಥಾನದ ವಿಶೇಷತೆ ಅಂದರೆ ಎಂಟನೇ ಭಾವದಲ್ಲಿ ಶನಿ ಇದ್ದರೆ ಇಷ್ಟ ಫಲದಾಯಕನು ಎಂದು ವೈದ್ಯನಾಥರು ಮುಂತಾದ ಜ್ಯೋತಿಷ್ಯ ವಿದ್ವಾಂಸರು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ ವಿವರಿಸಿದ್ದಾರೆ.